ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. House wife Kannada vlogs YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತು ಮಾಡ್ತಾ ಇರುವಂತಹ ರೆಸಿಪಿ ಬಂದು ಶುಂಠಿ ಟೀ ಮಾಡುವ ವಿಧಾನ ನೋಡೋಣ ಬನ್ನಿ. ಒಂದು ಪಾತ್ರೆಗೆ 1 ಕಪ್ ನೀರು ಆ್ಯಡ್ ಮಾಡಿ. ನೀರು ಆ್ಯಡ್ ಮಾಡಾದಮೇಲೆ ಅದು ಚೆನ್ನಾಗಿ ಕುದಿಯಲು ಬಿಡಿ. ಕುದೀತಾ ಇರುವಂತಹ ನೀರಿಗೆ 1 ಇಂಚು ಶುಂಠಿನ ಆ್ಯಡ್ ಮಾಡಿ. ಶುಂಠಿ ಜೊತೆ ಒಂದು ಬೇಕಾಗ ಬೆಲ್ಲ ಆ್ಯಡ್ ಮಾಡಬೇಕು. ಒಂದು ಕಾಲು ಇಂಚಾದರೆ ಸಾಕು. ಬೆಲ್ಲ ಪೂರ್ತಿಯಾಗಿ ಕರಗಾದ್ಮೇಲೆ 1 ಕಪ್ ಆಗೋಷ್ಟು ಹಾಲನ್ನ ಆ್ಯಡ್ ಮಾಡಿ. ಹಾಲಿನ ಜೊತೆ tea podar ಹಾಕಬೇಕು. Tea podar ಹಾಕಿ ಚೆನ್ನಾಗಿ ಕುದಿಯಲು ಬಿಡಬೇಕು. ಚೆನ್ನಾಗಿ ಕುದ್ದಾದಮೇಲೆ ಅದು ಶುಂಠಿ ಫ್ಲೇವರ್ ಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಕುದಿಸಿ. ಇವಾಗ ಒಂದು ಕಪ್ಗೆ ಶೋಧಿಸಿ ಶೋಧಿಸಿ ಕುಡಿಯಿರಿ. ಹಾಗೆ ನೀವು ಟ್ರೈ ಮಾಡಿ ಮನೆಯಲ್ಲಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.